ಹದಿನೈದು ಹನ್ನೆರಡು ಇಪ್ಪತ್ತೆರಡರವರೆಗೂ ಎಂಬತ್ತೆರಡು ದಿನಗಳ ಕಾಲ ಅಹೋರಾತ್ರಿ ಚಳವಳಿ, ಅದರಲ್ಲಿ ಹದಿನಾರು ದಿನಗಳ ಕಾಲ ಏಕ ವ್ಯಕ್ತಿ ಉಪವಾಸ ಸತ್ಯಾಗ್ರಹ. ಇದು ಇಡೀ ತುಮಕೂರು ಜಿಲ್ಲೆಗೆ ಈ ಚಳವಳಿ ದಾಖಲೆಯನ್ನು ಸಾಧಿಸಿರ್ತಕ್ಕಂಥದ್ದು. ಅದರಲ್ಲಿ ಅನಿವಾರ್ಯ ಇಪ್ಪತ್ತೇಳು ಹನ್ನೆರಡು ಇಪ್ಪತ್ತೈದನೇ ಶನಿವಾರ ದುಷ್ಕರ್ಮಿಗಳು ನಾವಲ್ಲಿ ವಿಶ್ರಾಂತಿಗೋಸ್ಕರ ಹಾಕಿರ್ತಕ್ಕಂಥ ಶೆಡ್ಗೆ ಬೆಂಕಿ ಹಚ್ಚಿದ ಪರಿಣಾಮ ಮತ್ತೆ ಪಟ್ಟಣ ಪಂಚಾಯಿತಿ ಕಚೇರಿಯಲ್ಲಿ ಇಟ್ಟಂತ ಇಟ್ಟಿದ್ದಂಥ ಸಿ ಸಿ ಕ್ಯಾಮ್ರನ್ನು ಕಿತ್ತು ಒಗೆದು ಹೋದ ಸಂದರ್ಭದಲ್ಲಿ ಅವರು ಕೇಸ್ ಕೊಟ್ಟಿಲ್ಲ, ನಾವು ಚೀಫ್ ಆಫೀಸರ್ ಮೇಲೆ ಕೊಟ್ಟಿದ್ದೀವಿ. ನಾನು ಯಾವುದೇ ಅಧಿಕಾರಿಗಳು ಬಂದರೂ ಸಹ ನನ್ನ ಜೀವ ಇರೋವರೆಗೂ ನಾವಿಟ್ಟಂಥ ಬೇಡಿಕೆಗಳು ಪೂರೈಕೆ ಆಗೋವರೆಗೂ ನಾನು ಎದ್ದೇಳಲ್ಲ ಅಂತಕ್ಕಂಥ ಖಡಕ್ ನಿರ್ಧಾರದೊಂದಿಗೆ ರೈತ ಸಂಘ ಮತ್ತು ಎಲ್ಲ ಜನಪರ ಸಂಘಟನೆಗಳ ಬೆಂಬಲದೊಂದಿಗೆ ಕಟ್ಟುನಿಟ್ಟಿನ ತೀರ್ಮಾನದೊಂದಿಗೆ ಧರಣಿ ನಡೀತಿತ್ತು. ಆ ಬೆಂಕಿ ಬಿದ್ದಂತಹ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದಂಥ ಮಮತಾ ಮೇಡಮ್ ಅವರು ಬಂದು ನಮ್ಗೊಂದು ಗಡುವನ್ನು ಕೊಟ್ಟಿದ್ದಾರೆ. ಚಂದ್ರಣ್ಣ, ನಂಬಿಕೆ ಇಡ್ರಿ, ನಾನು ಇಷ್ಟು ದಿನದೊಳಗೆ ನೀವಿಟ್ಟಂತಹ ಬೇಡಿಕೆಗಳಲ್ಲಿ ಎರಡು ಪಾಸ್ ಆಗಿದೆ. ಸಂತೆ ಬದಲಾವಣೆ ವಿಚಾರವನ್ನ ಈ ಧರಣಿ ಸ್ಥಳದಲ್ಲಿ ಈ ಕ್ಷಣದಿಂದ ವಾರದ ಸಂತೆ ಬದಲಾಗಲಿಕ್ಕೆ, ಅಲ್ಲಿ ಸಂತೆ ಜೋಡಿಸ್ಲಿಕ್ಕೆ ಏನೇನು ಮಾರ್ಪಾಡು ಬೇಕೋ ಆ ಮಾರ್ಪಾಡುಗಳಿಗೆಲ್ಲ ಈ ಕ್ಷಣದಿಂದ ನಾನು ಆದೇಶ ಮಾಡ್ತಾ ಇದ್ದೀನಿ ಅಂತ ಹೇಳಿ ದೊಡ್ಡ ಭರವಸೆಯನ್ನು ಕೊಟ್ಟು ನಂತರ ಈಗಲೂ ನಾವು ತಹಸೀಲ್ದಾರ್ ಕಡೆ ಮೊಬೈಲ್ ಕರೆ ಮುಖಾಂತರ ಮಾತಾಡಿದೀವಿ. ಚಂದ್ರಣ್ಣ, ಅದು ತಕ್ಷಣ ಮಾಡೋದಲ್ಲ, ಈ ಬರ್ತಕ್ಕಂಥ ಗುರುವಾರ ನಾನೇ ಶುದ್ಧ ಸಂತೆ ಒಳಗೆ ಬಂದು ವೀಕ್ಷಣೆಯನ್ನು ಮಾಡಿ ಈಗ ಬ ಸಂತೆ ಬದಲಾಗತಕ್ಕಂಥ ಆ ಸ್ಥಳದಲ್ಲಿ ಯಾವ ವ್ಯಾಪಾರಗಳನ್ನ ಯಾವ್ಯಾವ ಕಡೆ ಜೋಡಿಸ್ಬೇಕು ಅನ್ನತಕ್ಕಂಥ ಒಂದು ತೀರ್ಮಾನವನ್ನು ಮಾಡಬೇಕಾಗಿದೆ. ನಾನು ಮುಂದಿನ ವಾರ ನಾನು ಕೊಟ್ಟಿರ್ತಕ್ಕಂಥ ಸಂತೆ ಬದಲಾವಣೆ ವಿಚಾರವಾಗಿ ಕೊಟ್ಟಿರ್ತಕ್ಕಂಥ ಮಾತನ್ನು ನಾನು ಚಾಚೂ ತಪ್ಪದೆ ನಾವು ಮಾಡ್ತೀವಿ ಅಂತ ಹೇಳ್ತಕ್ಕಂಥ ಮಾತನ್ನ ಮೇಡಮ್ನವ್ರು ಹೇಳಿದ್ದಾರೆ. ಹಾಗಾಗಿ ಕಚೇರಿಗಳಲ್ಲಿ ಕೆಲಸನೂ ಸಹ ಇರುತ್ತೆ. ನಾವು ಹೋರಾಟಗಾರರಾದರೂ ಅದನ್ನೆಲ್ಲ ಆಲೋಚನೆ ಮಾಡೋದ್ರ ಮುಖಾಂತರ ಈಗಲೂ ಸಹ ತಹಸೀಲ್ದಾರ್ ಮಾಡ್ತವ್ರೆ ಅನ್ನತಕ್ಕಂಥ ಒಂದು ನಂಬಿಕೆಯನ್ನು ರೈತ ಸಂಘ ಇಟ್ಟಿದೆ. ಹಾಗಾಗಿ ತಾಲೂಕು ಆಡಳಿತ ಹಿಂದೆ ಮಾತು ಕೊಟ್ಟು ಮತಿಭ್ರಷ್ಟರಾದಂಥ ಸಾಲಿಗಳಿದೆ, ಇವರು ಖಡಕ್ ಅಧಿಕಾರಿಗಳಾದಂಥವ್ರು ಕೊಟ್ಟಂತ ಮಾತನ್ನು ನಡೆಸಿಕೊಳ್ಳಿ ಅನ್ನತಕ್ಕಂಥ ಒಂದು ಮಾತನ್ನ ತಹಸೀಲ್ದಾರ್ ಮೇಡಮ್ ಅವರಿಗೆ ನಮ್ಮ ರೈತ ಸಂಘ, ಹುಳಿಯಾರಿನ ಎಲ್ಲ ಜನಪರ ಸಂಘಟನೆಗಳು, ಹುಳಿಯಾರಿನ ನಾಗರಿಕ ಬಂಧುಗಳು, ಮತ್ತೆ ಮತ್ತೆ ಅಕ್ಕಪಕ್ಕದ ಎಲ್ಲ ಹಳ್ಳಿಯ ಜನತೆಗಳ ಪರವಾಗಿ ಮಾನ್ಯ ತಹಸೀಲ್ದಾರ್ ಮೇಡಮ್ ಅವರಿಗೆ ನಾವು ಮನವಿ ಮಾಡ್ಕೊಂತೀವಿ. ಹಲೋ ಭಾರತ್ ಮಾತಾ ಕಿ.